सर इथे ರೀ ಇವತ್ತು ನಮ್ಮದು ಒಂದು ಕೋರ್ಟ್ ಇತ್ತು ಸರ ಕೋರ್ಟಿಗೆ ಬಂದಿದ್ದೆ ನಾನು ಮಧ್ಯಾಹ್ನದಾಗ ನಮ್ಮದ ಕೆಲಸ ಮಾಡು ಹೋಟೆಲ್ನಾಗ ಕೆಲಸ ಮಾಡು ಹುಡುಗ ಊರು ಹೊಡೆದಿದ್ರು ಸರ್ ಮತ್ತೊಳಿ ಅಲ್ಲಿ ಟೀಷನ್ ಇದ್ದರು ಬೊಮ್ಮಲ್ರಿ ಸರ್ ಏನು ಬೇಡ ಆಗೈತಿ ಹೊಡೆದ್ರೆ ಒಡಿ ಒಲ್ ನಮ್ಮ ಸಪ್ಲೈರಿಗೆ ನಾನು ತೋರಿಸ್ತೇನೆ ಮುಗಿಸಿಬಿಡಿ ಸರ್ ಅಂತೇಳಿ ಮಾತಾಡಿ ಮುಗಿಸಿ ಮೂರು ಗಂಟೆ ಆಗಿತ್ತು ಸರ್ ಮುಗಿಸಿದ್ದ ಸರ್ ಯಾರು ಹುಡುಗಿದ್ರಿ ನಿಮ್ಮ ಕ್ಲಿಯರ್ಗೆ ವಿರುಪಾಕ್ಷಿ ಅಶೋಕ್ ರೀ ನಮ್ಮ ಒಂದು ಹುಡುಗಿದ್ದ ಹೋದ್ ನಂತರಿ ಓಡಿ ಆಮೇಲೆ ಅದು ಮುಗಿದ್ಮೇಲೆ ಮತ್ತೆ ಮತ್ತೊಳಿದ ಸರ ಏಳು ಗಂಟೆ ಆಗಿತ್ತು ಸರ್ ನಾ ಬಂದೆ ಯಾವಾಗ ಆಗಿದ್ರಿ ಇದು ಘಟನೆ ಏಳುವರೆ ಆಗಿತ್ತು ಸರ್ ಅಲ್ಲ ಇವತ್ತು ಬಾ ಈ ಸಪ್ಲೈರ್ ಯಾವಾಗ ಕೊಡ್ತಿದ್ರು ಅವರು ಮಧ್ಯಾಹ್ನ ಮೂರು ಗಂಟೆ ಸರ್ ಅವಾಗ ಯಾರು ಬಂದಿದ್ರು ರೀ ಅವಾಗ ಅವ್ರ ಗುಟ್ಯಾಗ ಮಾರತಿ ನಾವು ಹೇಳಿ ಮತ್ತು ಹೊಳಿ ಸರ ವಿರ್ಪಾಕ್ಷಿ ಹೇಳ್ರಿ ಸರ ಇದ್ರೆ ನಾ ಬಂದೆ ಮತ್ತು ಅವ್ರಿಗೆ ಹೇಳಿ ಮುಗಿಸಿದೆ ಸರ್ ಮುಗಿಸಿ ನಮ್ಮಾರ ಆತು ನೀವು ನಮ್ಮಾರು ನಾವು ನಮ್ಮ ರೀ ಏನಾಗೇತಿ ನಾವು ದುಡ್ಕೊಂಡು ತಿಂತೇವೆ ಸರ್ ಕಾಟ್ ಜೀವನ ಮಾಡಾರ ಕೈ ಮುಗಿತೇನೆ ಸರ್ ಇಲ್ಲ ಆ ಸಪ್ಲೈಯರ್ ಬರುವ ಈಗ ಹೋಗ್ಬೇಕ ನಾ ಹೊರಗೆ ಎಲ್ಲ ಹೊಡಿತೇನೆ ಈಗ ಅವನು ಎಲ್ಲ ಕಳಿಸ್ ಅಂತ ಬ್ಯಾಡ್ರಿಗೆ ಯಾರು ಕೆಲ್ಸಕ್ಕೆ ಹೇಗಂಗ್ರಿ ಸರ್ ಇತ್ತು ಹೇಳ್ತೇನೆ ಸರ್ ನಾನು ನೀವು ಬಂದಾಗಿಲ್ಲ ಅವ ಬ್ಯಾಡ್ರಿ ನಿಮ್ಮ ಹತ್ರ ಬರೋದು ಎಟ್ರಕೆ ಮಾಡೋಕೆ ಬ್ಯಾರದಾರ್ ನಾವು ನಾಲ್ಕು ಮಂದಿದೀವಿ ಮತ್ತೆ ನಾನು ಬಂದು ನಿಮ್ಮನ್ನ ಏನ್ ಬೇಕಂತ ಕೇಳ್ತೇನೆ ಸರ್ ದಯಮಾಡಿ ಪ್ಲೀಸ್ ಜಗಳ ಬೇಕು ನಾನು ಕೇಳ್ಕೊನ್ ಸರ್ ಅವ್ರು ಹಂಗ ಏ ಕ್ವಶನ್ಲ ಏನಾಯ್ತು ಹಂಗ ಮೈ ಮುಟ್ಟು ಕೈ ಮುಟ್ಟು ಬಂದು ಸರ್ ನಿಮ್ಮನ್ನ ನೋಡಿ ಸರ್ ಯಾರು ನೋಡಿದ್ರಿ ಸರ್ ಅವರು ಇಡಿಯೋನ ಆಯ್ತು ನೋಡ್ರಿ ಸರ್ ವಿಡಿಯೋದಾಗ யாரி சார் அவரு இர்பாட்சி ஆளுகடி சார் யாம் குமார் அழுவடி ஏனார் சார் விருப்பாட்சி ಅವರು ಇಲ್ಲಿ ಹುಬ್ಳಿಯಾಗೇನೋ ಪೊಲೀಸರದ ಅಂತಾರೆ ಸರ್ ಪ್ರತಿ ಸಾರಿ ಹಿಂಗ ಮಾಡ್ತಾರ ಪ್ರತಿ ಸಾರಿ ನಮಗೆ ಕಿರಿಕಿರಿ ಇದ್ದಿದೆ ಸರ್ ನಾ ದಯ ಕಾಲ್ ಕಾಲು ಸರ್ ನನ್ನ ಕಡೆ ಒಂದು ಇಡ್ಕೊಳಗೆ ಸರ್ ಕಾಲು ಬರ್ತು ಸರ್ ನೀವು ಎಲ್ಲೇ ಕುಂತು ಬೇಕಂದ್ರೆ ಕೇಳಿ ಕೇಳಿದ್ರು ಊಟಾಗಿಟಾಗಿ ಪಟ್ಕರಿಸ್ತೇನೆ ಸರ ಇಲ್ಲಿ ಅಂದ್ರೆ ಸುಮಾರು ಕಿರಿಕಿರಿ ಹಾಕತ್ತಂತ ಪ್ರತಿ ನಮ್ಮ ಊರಾಗೂ ಏನೇನು ಏನೇನಾಗೈತೆ ಅವ್ರಿಗೆ ಬರ್ತು ಸರ ಕಿರಿಕಿರಿ ಆಗು ನಮಗೆ ನೆಮ್ಮದಿನೇ ಇಲ್ಲಂಗೆ ಸರ್ ಅವರಿಂದ ನಮ್ದು ಆವಾಗ ಬರಬಾರ್ದು ನಿಮ್ಮ ಕೈ ಮುಗಿ ಅಂತ ಕೇಳೀನಿ ಸರ್ ನಾನು ಅವ್ರ ನಿಮ್ಮ ಆರೋಪ ಮಾಡ್ತಾರಲ್ಲ ಅವ್ರು ಸರ ಸಪ್ಲೈ ಮಾಡ್ತಾರ ಹಂಗ ನೋಡ್ರಿ ಅಲ್ಲ ಸರ್ ನೀವು ಬಂದು ಹೌದು ಸರ್ ಸುಳ್ಳು ಸುಳ್ಳು ನಮ್ ಕೈ ದುಡಿ ಅವ್ನಾಗೇ ಸರ್ ಖಾಲಿ ಪೋಸ್ಟ್ ಅವ್ನು ನೋಡಿದಾರೀ ಮುದುಕ್ರೆ ನೋಡಿ ಅವನು ನೋಡಿದ್ರಿ ಸರ್ ಊರಾಗ ಊನಾಗೆಲ್ಲ ಅಲ್ಲಿ ಇದ್ದ ಹೊಟ್ಟೆ ನಿಂತ ಮುಂದೆ ರೋಡ್ ಹೋಗಿ ಹೊಡ್ದಾರೆ ಸರ್ ಅದು ಇಡೀ ಐತ್ ಸರ್ ರೀ ಸರ್ ನಾ ಇಲ್ಲ ರೀ ಮತ್ತವಾಗ ನಾ ಫೋನ್ ಮೇಲೆ ಆಯ್ತು ಸರ್ ನಮ್ಮ ಹುಡುಗರು ಹೇಳ್ಕೊಂತೇನೆ ಕೈ ಮುಗಿತೇನೆ ಏನು ನಿಮ್ಮ ನೀವು ಬ್ಯಾಡ್ರಿ ಸರ್ ಇಲ್ಲಿ ಬರಬಾರ್ದು ಅಂತ ಕೇಳಿದ್ರೆ ರೆಕಾರ್ಡಿಂಗ್ ಐತೆ ಸರ್ ಅದನ್ನ ಟೈಮ್ ಕಿರಿಕಿರಿ ಐತೆ ಐತೆ ಸರ್ ನಮಗೆ ನಾವು ದುಡ್ಕೊಂಡು ತಿನ್ನ ಸರ್ ನಮ್ದು ಏನು ಆಸ್ತಿ ಇಲ್ಲ ಏನಿಲ್ಲ ಸರ್ ದುಡ್ದಾಗ ನಮ್ದು ಇವತ್ತು ತೊಟ್ಟಿ ಜೀವನ ನಡೀತೈತೆ ಸರ್ ಇಲ್ಲ ಇಲ್ಲ ಸರಿ ಏನ್ ಆಗ್ಬೇಕಂತಿ ನಾವು ಈಗ ನನಗಿ ಇದನ್ನ ಈ ಅಲ್ಲಿ ಆಗಿದ್ದ ಘಟನೆ ನೋಡಿದ್ರೆ ನನಗೆ ಪೂರ ಜೀವ ಬದ್ರಿಕೆ ಅವ್ ಹೊಡೆದಿದ್ದ ನೋಡಿದ್ರ ಸರ ಆಳ ನಾವು ಮೂರ್ ಮಂದಿ ಆದ್ರೂ ಒಂದ್ ಮಂದಿ ಚುಮಾರ್ ಚಿಲತ್ತ ಒಗಿತಾರಲ್ಲ ಹಂಗಿದಂಗ ಹೋಗಿತ್ತಂದ್ರ ಸರ್ ಹಂಗ ಹೊಡೆದ್ ಸರ್ ಅದ್ರಾಗ ಅಟ್ಟ ಅವ್ರ ಮೂರ್ ಮಂದಿ ಅವ್ ಒಬ್ಬರ ಹೊಡೆದಿದ್ ನೋಡ್ರಿ ಸರ ನಾನು ನಾನಂತೇನೋ ತಡ್ಕೊಂಡು ಹಂಗೆ ಸರ್ ಮತ್ತು ಯಾರು ಒಂದು ಸ್ವಲ್ಪ ಇವಕ್ಕಿದ್ದಾರವ್ರೆ ಡೆತ್ ಆಗ್ಬೇಕು ಸರ್ ಆ ನಮ್ಮನೆ ಹೊಡ್ದು ಸರ್ ಆಳು ನೋಡಿಬಿಡ್ರಿ ಸರ್ ಆಮೇಲೆ ನಾನು ನೋಡಿರಿ ನಾನು ಅಂದೇನು ಕೈ ಮಾಡಿ ಮುಗಿತೇನೆ ಸರ್ ನಿಮ್ಮ ತಾಕತ್ ಬೇರೆ ನೀವು ಆಳು ಬೇರೆ ನೀವು ದೊಡ್ಡ ವ್ಯಕ್ತಿ ಇದ್ರಿ ನಿಮ್ಮ ತ ನಿಮ್ಮ ತೂಕಕ್ಕೆ ನನ್ನ ತೂಕಕ್ಕೆ ಆಗೋದಿಲ್ಲ ಸರ್ ಮೈಮುಟ್ಟು ಕೈ ಮುಟ್ಟು ಬರಬಾರೀರಿ ಸರ ಅಂತ ಎಲ್ಲ ಹೇಳಿದ್ರು ಕೈ ಟಗರ್ ಗುದ್ದಾಡ್ತಾವಲ್ಲ ಸರ್ ಹಂಗೆ ತಲೀ ತಲಿಯಲ್ಲಿ ಹೊಡ್ದಂತರ ಒಂದು ಒಂದು ನಮ್ಮ ಊರ್ಲಿಂತ್ರ ನಮ್ಮದು ಹೊಟ್ಟೆಲಿಂತ್ರ ನಮ್ಮ ಊರು ಒಂದು ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ಮಠ ಬರೇ ಹಂಗೆ ನಮ್ಮೂರ ಕೇಳಿ ಸರ ಹಂಗಿಲ್ಲ ಕೈಯಾಗ ಹಿಡ್ಕೊಂಡು ಓಡ್ಕೊಂತ ಬಂದೆ ನಾವು ಹೊಡೆದಿದ್ದಕ್ಕೆ ಸರ್ ಹಾಂ ರೀ ಅರ್ಧ ಕಿಲೋಮೀಟ್ರ್ ಓಡಲೇ ಓಡಲೇ ಅಂತೇಳಿ ನೋಡಿರಿ ಸರ್ ಓಡಲೇ ಮಗನ ಓಡಾಂತ್ಹೇಳಿ ಅಂದ್ರೆ ಯಾರಿಗೆ ಸಾಮಾನ್ಯರಿಗೆ ಏನು ಬದುಕಾಕೆ ಹಕ್ಕ ಇಲ್ಲ ನೋ ಇಲ್ಲೇ ಹೊಡ ಅಲ್ಲಿ ಹೊಡೆದ್ರಿ ಸರ್ ಸಾಕ್ಷಿ ಅದಾವೆ ಸರ್ ಮತ್ತೆ ಹಾಂ ಕಡಿತೀನಿ ಹೊಡಿತೀನಿ ಹಂಗೆ ಹೊಡೀತು ತಲೀರಿ ಅಲ್ಲಿ ನಾನು ಎಲ್ಲಿ ತರಬೀಷ್ರಿ ಸರ ಅಲ್ಲಿ ತಲೆ ಗಿಡದ್ರೆ ಹೊಡೆದಂಗೆ ಸರ್ ಹನುಮಂತಪ್ಪ ಅವ್ರು ಚೆನ್ನ